ಸ್ನೇಹಿತರೆ ನಮಸ್ಕಾರ. ಕನ್ನಡ ಕಿರುತೆರೆ ಲೋಕದಲ್ಲಿ ಆಕೆ ಪ್ರಖ್ಯಾತ ನಟಿ. ಆಕೆ ಅಪಾರ ಕೊಡುಗೆಯನ್ನು ಬಣ್ಣದ ಲೋಕಕ್ಕೆ ನೀಡಿದಂಥ ನಟಿಯೂ ಕೂಡ ಹೌದು. ಕನ್ನಡದ ಜನಪ್ರಿಯ ಧಾರಾವಾಹಿಗಳಾದಂತಹ ಬಾಂಧವ್ಯ, ಕಾವ್ಯಾಂಜಲಿ, ಗಗನಕುಸುಮ, ಪಾಪ ಪಾಂಡು, ಗೋಧೂಳಿ, ಕವಲುದಾರಿ, ಮಗಳು ಜಾನಕಿ, ಕನ್ನಡಿ, ಹೋಗ್ಲಿ ಬಿಡಿ ಸಾರ್, ಆನಂದ ಸಾಗರ ಸೇರಿದಂತೆ ಸಾಕಷ್ಟು ಧಾರಾವಾಹಿಗಳಲ್ಲಿ ಬಣ್ಣ ಹಚ್ಚಿದಂಥ ಕಲಾವಿದೆ. ಆಕೆಯನ್ನ ಸಾಕಷ್ಟು ಧಾರಾವಾಹಿಗಳಿಗೆ ನಿರ್ದೇಶಕರು, ನಿರ್ಮಾಪಕರು ಕೇಳಿ ಆಕೆಯನ್ನ ಪಡಿತಾ ಇದ್ರು. ಅಂದರೆ ನೀನು ಬರಬೇಕಮ್ಮ, ನಮ್ಮ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಹೇಳಿ. ಇನ್ನು ಆಕೆಯ ಪತಿಯು ಕೂಡ ಇದೇ ಕಲಾ ಕುಟುಂಬದಿಂದ ಬಂದಂಥವರು. ಇವರಿಬ್ಬರು ಕೂಡ ಕಲಾ ಸೇವೆಯನ್ನು ನಿರಂತರವಾಗಿ ಮಾಡ್ಕೊಂಡು ಬಂದವರು. ಆದರೆ 2019ರಲ್ಲಿ ಆಕೆಗೆ ಒಂದು ಮಾರಕ ಕಾಯಿಲೆ ಗುರಿ ಮಾಡುತ್ತೆ, ಅಟ್ಯಾಕ್ ಮಾಡುತ್ತೆ. ಅವತ್ತಿನಿಂದ ಸುದೀರ್ಘವಾಗಿ 7 ವರ್ಷಗಳ ಕಾಲ ನಿರಂತರವಾದಂಥ ಹೋರಾಟವನ್ನು ನಡೆಸ್ತಾರೆ. ಆರ್ಥಿಕ ಸಂಕಷ್ಟದ ನಡುವೆನೂ ಕೂಡ ಸಾಕಷ್ಟು ಜನರ ಸಹಾಯವೂ ಕೂಡ ಹರಿದು ಬರ್ತದೆ. ಹೇಗೋ ಹಾಗೂ ಹೀಗೂ ಮಾಡಿ ಏನೇ ಮಾಡಿದ್ರೂ ಕೂಡ ಹೆಂಡತಿಯನ್ನು ಉಳಿಸ್ಕೊಳ್ಬೇಕು ಅನ್ನುವಂತಹ ಗಂಡನ ಪ್ರಯತ್ನ ಕೊನೆಗೂ ಕೂಡ ಫಲಿಸಲೇ ಇಲ್ಲ. ಮೊನ್ನೆ ಆಕೆ ಇಹಲೋಕವನ್ನು ತ್ಯಜಿಸಿಬಿಟ್ಟಿದ್ದಾಳೆ. ನಾನು ಇಲ್ಲಿ ಯಾರ ಬಗ್ಗೆ ಹೇಳ್ತಿದ್ದೀನಿ ಅನ್ನೋದು ಬಹುಶಃ ನಿಮಗೆ ಈಗಾಗಲೇ ಗೊತ್ತಾಗಿರ್ಬೋದು. ನಾನು ಹೇಳ್ತಾ ಇರುವಂಥದ್ದು ಕನ್ನಡದ ಪ್ರಖ್ಯಾತ ಕಿರುತೆರೆಯ ನಟಿ ರಶ್ಮಿ ಲೀಲಾ ಅವರ ಬಗ್ಗೆ. ಹೌದು, ಇದೇ ರಶ್ಮಿ ಲೀಲಾ ಅವರು ಇವತ್ತಿಗೆ ನಮ್ಮ ಜೊತೆಗಿಲ್ಲ. ಈಗಾಗಲೇ ಸಾಕಷ್ಟು ಹೋರಾಟವನ್ನು ನಡೆಸಿ, ಇದೊಂದು ಮಾರಕ ಕಾಯಿಲೆಯ ವಿರುದ್ಧ ನಿರಂತರವಾದಂಥ ಹೋರಾಟವನ್ನು 7 ವರ್ಷಗಳ ಕಾಲ ನಡೆಸಿ ಈಗ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರನ್ನ ಎಳೆದಿದ್ದಾರೆ. ಹಾಗಾದರೆ ರಶ್ಮಿಗೆ ಕಾಡಿದಂಥ ಆ ಮಾರಕ ಕಾಯಿಲೆ ಯಾವುದು? ಆ ಕಾಯಿಲೆ ಬಗ್ಗೆ ನಾವು ತಿಳಿದುಕೊಳ್ಬೇಕಾಗಿರೋದು ಏನು? ಜೊತೆಗೆ ಈ ಒಂದು ಕಾಯಿಲೆ, ಇಂತಹ ಒಂದು ಕಾಯಿಲೆ ಒಂದು ಕುಟುಂಬವನ್ನು ಯಾವ ರೀತಿ ನಡು ನೀರಲ್ಲಿ ಕೈ ಬಿಡುತ್ತೆ ನೋಡಿ. ಇಲ್ಲಿ ಗಂಡ, ಮುದ್ದಾದಂತಹ ಮಗು, ಹೀಗಿರುವಂಥ ಸಂದರ್ಭದಲ್ಲಿ ಈಕೆ ಇಲ್ಲ, ಈಕೆ ಬದುಕುಳಿಯಲಿಲ್ಲ. ಈಕೆಯನ್ನು ಬದುಕಿಸ್ಬೇಕು ಅಂತ ಹೇಳ್ಬಿಟ್ಟು ಮಾಡಿದ ಪ್ರಯತ್ನಗಳು, ಸಾಲಗಳು, ಜೊತೆಗೆ ಆರ್ಥಿಕ ಸಂಕಷ್ಟಗಳು, ಹೇಗೆ ಈ ಗಂಡ ಬದುಕಿರುವಷ್ಟು ದಿನವೂ ಕೂಡ ಇದರ ವಿರುದ್ಧ ಈಗ ಹೋರಾಡಬೇಕು, ಈ ನೋವಲ್ಲಿ ಬದುಕಬೇಕು. ಹಾಗಾದ್ರೆ ಏನಾಯಿತು ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡದ ಕೆಲವು ಧಾರಾವಾಹಿಗಳಲ್ಲಿ ನಟಿಸಿದಂತಹ ಪ್ರಖ್ಯಾತ ನಟಿ ರಶ್ಮಿ ಲೀಲಾ ಅವರು ಈಗ ನಮ್ಮ ಜೊತೆಗೆ ಇಲ್ಲ ಅನ್ನುವಂಥದ್ದನ್ನು ನಾವಿಲ್ಲಿ ನಂಬಲೇಬೇಕು. ಇವರ ಪತಿ Sarakki Manju ಅವರು ಸಂಭಾಷಣೆಕಾರರಾಗಿ ಈಗಾಗಲೇ ಧಾರಾವಾಹಿ ಮತ್ತು ಸಿನಿಮಾಗಳಿಗೆ ಕೆಲಸವನ್ನು ಮಾಡಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ತಮ್ಮ ಪತ್ನಿಯನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಆಕೆಗೆ ಕಾಡ್ತಾ ಇದ್ದಿದ್ದು ಸಾಮಾನ್ಯವಾದಂತಹ ಕಾಯಿಲೆ ಅಲ್ವೇ ಅಲ್ಲ.
ಆಕೆಗೆ ಶ್ವಾಸಕೋಶ ಸಂಬಂಧಿ ಸಮಸ್ಯೆ ವಿಪರೀತವಾಗಿ ಕಾಡಿತ್ತು. ಎಲ್ಲ ಓಕೆ, ಲಂಗ್ಸ್ ಟ್ರಾನ್ಸ್ಪ್ಲಾಂಟೇಷನ್ ಕೂಡ ನಡೀತಿತ್ತು. ಹಾಗಿದ್ರೂ ಕೂಡ ಈಕೆಯನ್ನು ಇವತ್ತಿಗೆ ನಾವು ಬದುಕಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ಹೇಳಿದ್ರೆ ಅದೆಂಥ ಮಾರಕ ಕಾಯಿಲೆ ಆಗಿರಬಹುದು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಈ ಕಾಯಿಲೆ ಬಗ್ಗೆ, ಈ ರೋಗದ ಬಗ್ಗೆ ಮತ್ತು ಈ ಚಿಕಿತ್ಸೆಯ ಬಗ್ಗೆ ಹೇಳೋದಕ್ಕಿಂತ ಮುನ್ನ ಒಂದಷ್ಟು ಈ ರಶ್ಮಿ ಲೀಲಾ ಅವರ ಬಗ್ಗೆನೂ ಕೂಡ ನಾವಿಲ್ಲಿ ಹೇಳಲೇಬೇಕು. ರಶ್ಮಿ ಲೀಲಾ ಅವರು ಕನ್ನಡದ ಪ್ರಖ್ಯಾತ ನಟಿ. ಹಲವಾರು ಧಾರಾವಾಹಿಗಳಲ್ಲಿ ಬಣ್ಣ ಹಚ್ಚಿ ಆ ಪಾತ್ರಗಳಿಗೆ ಜೀವ ತುಂಬಿದಂತಹ ನಟಿ. ಕನ್ನಡದ ಬಾಂಧವ್ಯ, ಕಾವ್ಯಾಂಜಲಿ, ಗಗನಕುಸುಮ, ಪಾಪ ಪಾಂಡು ಧಾರಾವಾಹಿಯಲ್ಲಿ ಈಕೆಯ ನಟನೆಯನ್ನು ಮರೆಯದವರೇ ಇಲ್ಲ. ಇದರ ಜೊತೆಗೆ ಪ್ರಖ್ಯಾತ ಧಾರಾವಾಹಿಗಳಾದಂತಹ ಗೋಧೋಳಿ, ಕವಲುದಾರಿ, ಮಗಳು ಜಾನಕಿ, ಕನ್ನಡಿ ಈ ಧಾರಾವಾಹಿಗಳಲ್ಲೂ ಕೂಡ ನಟಿಸಿದರು. ಇತ್ತೀಚೆಗೆ ಹೋಗ್ಲಿ ಬಿಡಿ ಸಾರ್ ಮತ್ತು ಆನಂದ ಸಾಗರ ಇಂತಹ ಸೀರಿಯಲ್ಗಳಲ್ಲೂ ಕೂಡ ರಶ್ಮಿ ಅಭಿನಯಿಸಿದರು. ಬಟ್ ಏನು ಮಾಡ್ತೀರಾ, ಇತ್ತೀಚಿನ ದಿನಗಳಲ್ಲಿ ಆಕೆ ಬಣ್ಣದ ಲೋಕದಿಂದ ದೂರವಿದ್ದು ಆಸ್ಪತ್ರೆಯ ಬೆಡ್ ಮೇಲೆ ಮಲಗುವಂತಹ ದಿನಗಳೇ ಹೆಚ್ಚಾಗಿ ಹೋಗಿತ್ತು. ಇನ್ನು ಗಂಡ Sarakki Manju, ಇವರಿಬ್ಬರೂ ಕೂಡ ಪರಸ್ಪರ ಇಷ್ಟಪಟ್ಟು ಮದುವೆ ಆದವರು. ಆ ಇಷ್ಟಪಟ್ಟು ಮದುವೆ ಆದಂತಹ ಪತಿಗೆ ಬಂದಂತಹ ಎದುರಾದಂತಹ ಸವಾಲುಗಳು ಎಷ್ಟು ಗೊತ್ತಾ? ಆ ಫೈನಾನ್ಷಿಯಲಿ ಏನು ತುಂಬ ಸೆಟ್ಲಾದಂಥ ಫ್ಯಾಮಿಲಿ ಅಲ್ಲ, ಕಷ್ಟಪಟ್ಟು ಬದುಕ್ತಾ ಇದ್ದಂಥ ಫ್ಯಾಮಿಲಿ, ಅವತ್ತಿಂದು ಅವತ್ತಿಗೆ. ಹೀಗೆ ಇಬ್ಬರು ಕೂಡ ಬಣ್ಣದ ಲೋಕದ ನಂಟನ್ನು ಹೊಂದಿದ್ದಂಥವ್ರು. Sarakki Manju ಡೈಲಾಗ್ಸ್ಗಳನ್ನು ಬರ್ಕೊಂಡು ಬರಹಗಾರಗಾಗಿ ಗುರುತಿಸ್ಕೊಂಡಿದ್ರೆ, ರಶ್ಮಿ ಲೀಲಾ ನಟಿಯಾಗಿ ಗುರುತಿಸ್ಕೊಂಡಿದ್ರು. ರಶ್ಮಿ ಮತ್ತು ಈ Sarakki ಮಂಜುಗೆ ಓರ್ವ ಪುತ್ರಿ ಕೂಡ ಇದ್ದಾಳೆ. ಅವಳು ಬದುಕು ಹೇಗೆ ಮುಂದೆ ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ. ಇನ್ನು ರಶ್ಮಿ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಪ್ರಾಣ, ಗ್ರಾಮದೇವತೆ, ಸಿಹಿ ಮುತ್ತು, ಕೆಂಪು ದೀಪ ಅನ್ನುವಂಥ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಹೀಗಿದ್ದಂತಹ ರಶ್ಮಿ ತುಂಬ ಸುಂದರವಾದಂತಹ ಜೀವನವನ್ನು ಸಾಗಿಸ್ತಿದ್ರು. ನೋಡೋಕ್ಕೂ ಕೂಡ ಸ್ಫುರದ್ರೂಪಿ, ಮುದ್ದು ಮುದ್ದಾದಂತಹ ನಟಿ. ಇಷ್ಟು ಚೆನ್ನಾಗಿದ್ದಂತಹ ನಟಿಗೆ ಸಡನ್ ಆಗಿ ಒಂದು ಮಾರಕ ಕಾಯಿಲೆ ಬಂದು ಅಟ್ಯಾಕ್ ಮಾಡಿದೆ ಅನ್ನುವಂಥ ವಿಚಾರ ಗೊತ್ತಾಗುವಾಗ ಸಾಕಷ್ಟು ಸಮಯ ಹಿಡಿದಿತ್ತು. ನಿರಂತರವಾದಂಥ ಅನಾರೋಗ್ಯ ಈಕೆಯನ್ನು ನಂತರ ಸ್ಕ್ಯಾನಿಂಗಿಗೆ ಒಳಪಡಿಸಿದಾಗ ಈಕೆಗೆ ಪಲ್ಮನರಿ ಫೈಬ್ರೋಸಿಸ್ ಅನ್ನುವಂತಹ ಮಾರಕ ಕಾಯಿಲೆ ಈಗಾಗಲೇ ಅಟ್ಯಾಕ್ ಮಾಡಿದೆ ಅನ್ನೋದು ಗೊತ್ತಾಗಿತ್ತು. ಸುಮಾರು ವರ್ಷಗಳ ಕಾಲ, ಕಳೆದ 7-8 ವರ್ಷಗಳಿಂದ ಈ ಕಾಯಿಲೆ ವಿರುದ್ಧ ಈಕೆ ಹೋರಾಟವನ್ನು ಮಾಡ್ತಾ ಬಂದಿದ್ದಾಳೆ. ಬಹುಕಾಲದಿಂದ ನರಳುತ್ತಾ ಇದ್ದಂತಹ ನಟಿ ಕೊನೆಗೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ಕೊನೆಯುಸಿರನ್ನು ಎಳೆದಿದ್ದಾಳೆ ಅನ್ನುವಂಥದ್ದು ಅತ್ಯಂತ ನೋವಿನ ಸಂಗತಿ. ಕಳೆದ ಹಲವು ವರ್ಷಗಳಿಂದ ಇವರು ಈ ಕಾಯಿಲೆಯ ವಿರುದ್ಧ ಹೋರಾಟವನ್ನು ನಡೆಸ್ತಾ ಇದ್ರು. ಕಿರುತೆರೆಯಲ್ಲಿ ಸಕ್ರಿಯವಾಗಿರುವಂಥ ಸಂದರ್ಭದಲ್ಲೇ ಇವರಿಗೆ ಈ ಕಾಯಿಲೆ ನಿಧಾನಕ್ಕೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡಿತ್ತು. ಇನ್ನು ಇವರ ಪತಿ ಈ Sarakki Manju ಅವರು ಕೂಡ ಈಕೆಗೆ ಆರಂಭದಿಂದನೂ ಕೂಡ ಸರಿಯಾದಂಥ ಚಿಕಿತ್ಸೆ ಕೊಡಿಸುವಂಥ ಪ್ರಯತ್ನವನ್ನೇ ಮಾಡ್ತಾ ಬಂದರು. ಏನಾದರೂ ಆಗಲಿ ಕ್ಯೂರ್ ಮಾಡೋಣ, ರೆಡಿ ಮಾಡೋಣ ಅನ್ನುವಂಥ ಕಾನ್ಫಿಡೆನ್ಸನ್ನು ತುಂಬ್ತಾ ಬಂದರು.
ಹೀಗಿದ್ರೂ ಕೂಡ ಎಷ್ಟೇ ಫೈನಾನ್ಷಿಯಲಿ ಕಷ್ಟ ಆದರೂ ಕೂಡ ಎಲ್ಲ ಕಷ್ಟವನ್ನು ಕೂಡ ಎದುರಿಸಿ ಆಕೆಯನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದರು. ಸಾಕಷ್ಟು ಪ್ರಯತ್ನಗಳನ್ನು ಕೂಡ ಮಾಡೋದ್ರ ಜೊತೆಗೆ ಆರ್ಥಿಕವಾದಂತಹ ಹಣ ಸಂಗ್ರಹಕ್ಕೂ ಕೂಡ ಮುಂದಾಗಿದ್ದರು. ಆದರೆ ಏನು ಮಾಡ್ತೀರಾ, ವಿಧಿಯಾಟದ ಮುಂದೆ ಎಲ್ಲ ಪ್ರಯತ್ನಗಳು ಕೂಡ ವಿಫಲವಾದವು. ರಶ್ಮಿ ಲೀಲಾ ಅವರನ್ನು ಬದುಕಿಸಿಕೊಳ್ಳೋದಕ್ಕೆ ಈ ಜಗತ್ತಿಗೆ ಸಾಧ್ಯವಾಗಲೇ ಇಲ್ಲ. ವೈದ್ಯ ಲೋಕವು ಕೂಡ ಕೈ ಚೆಲ್ತು, ದೇವರು ಕೂಡ ಕರ್ಕೊಂಡೇ ಬಿಟ್ಟ. ವಿಧಿಯಾಟ ಇಷ್ಟೇ ನಿರ್ಧಾರ ಆಗಿತ್ತು. ಆ್ಯಕ್ಚುಲಿ ರಶ್ಮಿ ಲೀಲಾ ಅವರಿಗೆ 2019ರಿಂದನೇ ಪಲ್ಮನರಿ ಫೈಬ್ರೋಸಿಸ್ ಕಾಯಿಲೆ ಇತ್ತು. ಇದು ಶ್ವಾಸಕೋಶಗಳ ಕಾರ್ಯಕ್ಷಮತೆಯನ್ನು ಕುಗ್ಗಿಸಿ ಉಸಿರಾಟಕ್ಕೆ ತೀವ್ರ ತೊಂದರೆಯನ್ನು ಕೊಡುವಂತಹ ಕಾಯಿಲೆ. ಅವರ ದೇಹವನ್ನು ದಿನದಿಂದ ದಿನಕ್ಕೆ ದುರ್ಬಲಗೊಳಿಸ್ತಾ ಹೋಗ್ತಾ ಇತ್ತು. ಕೊನೆಗೆ ಅವರಿಗೆ ಲಂಗ್ಸ್ ಟ್ರಾನ್ಸ್ಪ್ಲಾಂಟ್ ಕೂಡ ಆಯಿತು. ಅಂದರೆ ಶ್ವಾಸಕೋಶವನ್ನೇ ಬದಲಾಯಿಸುವಂಥ ಕೆಲಸವನ್ನು ಮಾಡ್ತಾರೆ. ನಂತರ ಆಪರೇಷನ್ ಕೂಡ ಮಾಡಲಾಯಿತು. ಆದರೆ ಅದಾದ ಬಳಿಕ ತುಂಬ ಸೂಕ್ಷ್ಮವಾಗಿ ಇರಬೇಕಾಗಿತ್ತು. ಜೊತೆಗೆ ವೈದ್ಯರು ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಏನು ಅಂತ ಹೇಳಿದ್ರೆ, ಅಷ್ಟು ಈಸಿ ಅಲ್ಲ ಈ ಪ್ರೊಸೆಸ್ಸು, ಸ್ವಲ್ಪ ಯಾಮಾರಿದ್ರು ಕೂಡ ಉಲ್ಟಾ ಪಲ್ಟಾ ಆಗುತ್ತೆ ಅಂತೇಳಿ. ದುರಾದೃಷ್ಟವಶಾತು ಯಾವಾಗ ಈ ಟ್ರಾನ್ಸ್ಪ್ಲಾಂಟೇಷನ್ ಆಯಿತೋ ಅದು ಯಶಸ್ವಿಯೂ ಕೂಡ ಆಗಲಿಲ್ಲ. ಇನ್ನು ತಮ್ಮ ಚಿಕಿತ್ಸೆಗಾಗಿ ಆರ್ಥಿಕ ನೆರವು ಮತ್ತು ಪ್ರಾರ್ಥನೆಯನ್ನು ಕೋರಿ ರಶ್ಮಿ ಸಾಕಷ್ಟು ಸಲ ಬೇಡಿಕೆಯನ್ನು ಇಟ್ಟಿದ್ರು. ಈ ಹಿಂದೆ ಭಾವುಕ ಪೋಸ್ಟ್ ಒಂದನ್ನು ಕೂಡ ಹಂಚಿಕೊಂಡಿದ್ರು. ಇದರಲ್ಲಿ ಸೂಕ್ತ ದಾನಿಗಳು ಲಭ್ಯವಾಗಿದ್ದು, ನಾನು ಲಂಗ್ಸ್ ಟ್ರಾನ್ಸ್ಪ್ಲಾಂಟಿಗೆ ಒಪ್ಪಿಕೊಂಡಿದ್ದೇನೆ, ಒಳಗಾಗಲಿದ್ದೇನೆ. ಯಶಸ್ವಿಯಾದಂತಹ ಶಸ್ತ್ರಚಿಕಿತ್ಸೆ ಮತ್ತು ಸುಗಮವಾದಂತಹ ಮತ್ತು ಆರೋಗ್ಯ ಚೇತರಿಕೆಯ ಹಾಗೆಯೇ ಆರೋಗ್ಯ ಚೇತರಿಕೆಗೂ ಕೂಡ ನಿಮ್ಮ ಪ್ರಾರ್ಥನೆಗಳು ಬೇಕು, ಆಶೀರ್ವಾದ ಬೇಕು ಮತ್ತು ಸದ್ಭಾವನೆಯ ಹೃದಯಪೂರ್ವಕವಾಗಿ ಎಲ್ಲವನ್ನು ಕೂಡ ಕೋರ್ತಾ ಇದ್ದೇನೆ. ಒಂದು ರೀತಿಯಲ್ಲಿ ನಿಮ್ಮ ಪ್ರಾರ್ಥನೆ ಮತ್ತು ಆರ್ಥಿಕವಾದಂಥ ಸಹಕಾರವನ್ನು ಕೋರ್ತಾ ಇದ್ದೇನೆ ಅನ್ನುವಂಥ ಮನವಿಯನ್ನು ಮಾಡಿದರು. ಕೈ ಮುಗಿದು ಮನವಿಯನ್ನು ಮಾಡಿದರು. ನೀವು ನೀಡಬಹುದಾದಂಥ ಯಾವುದೇ ಆರ್ಥಿಕ ಸಹಾಯವನ್ನು ವಿನಮ್ರವಾಗಿ ನಾನು ಕೋರ್ತಾ ಇದ್ದೇನೆ ಅಂತಲೂ ಕೂಡ ಹೇಳಿದರು. ನಿಮ್ಮ ಪ್ರಾರ್ಥನೆಗಳು, ಹಂಚಿಕೆಗಳು ಮತ್ತು ಸಹಾಯ ಈ ಕಠಿಣ ಸಮಯದಲ್ಲಿ ನಮಗೆ ಧೈರ್ಯವನ್ನು ನೀಡುತ್ತವೆ. ಸಣ್ಣ ಸಹಾಯವು ಕೂಡ ನನ್ನ ಹಾಗೂ ನನ್ನ ಕುಟುಂಬದ ಪಾಲಿಗೆ ಅಪಾರ ಮೌಲ್ಯವನ್ನು ಹೊಂದಿದ್ದಾವೆ. ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳಿ ಬರ್ಕೊಂಡಿದ್ರು. ರಶ್ಮಿ ಲೀಲಾ ಅವರ ನಿಧನಕ್ಕೆ ಕೆಲವೇ ಗಂಟೆಗಳ ಮೊದಲು ಅವರ ಪತಿ Sarakki Manju ಅವರು ಸಾಮಾಜಿಕ ಜಾಲತಾಣದಲ್ಲಿ ಭಾವುಕ ಪೋಸ್ಟೊಂದನ್ನು ಹಂಚಿಕೊಂಡಿದ್ರು. ಹೃದಯದ ಬಡಿತ ತೀವ್ರ ಇಳಿಮುಖ ಆಗ್ತಿದೆ. ಕೊನೆಯ ಬಾರಿಗೆ ಒಂದು ಸಲ, ಒಂದೇ ಒಂದು ಸಲ ಈ ನನ್ನ ಜೀವ ರಶ್ಮಿ ಲೀಲಾ ಉಳಿದು ಬಿಡಲಿ, ಉಳಿಸಿಕೊಡಲೆಂದೇ ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥಿಸಿ ಬಿಡಿ ಅಂತಲೂ ಕೂಡ ಮನವಿಯನ್ನು ಮಾಡಿದರು. ಆದರೆ ವಿಧಿಯ ನಿರ್ಧಾರ ಬೇರೆಯದೇ ಆಗಿತ್ತು. ಕೆಲವೇ ಗಂಟೆಗಳ ನಂತರ ನಮ್ಮ ಪ್ರಾಣ ಹೊರಟೇ ಹೋಯಿತು ಅಂತ ಹೇಳಿಬಿಟ್ಟು ದುಃಖದ ಸುದ್ದಿಯನ್ನು ಪ್ರಕಟಿಸಿದರು.
ಹೌದು, ಇಂಥದ್ದೊಂದು ಸಂದರ್ಭ ಎಂಥವರಿಗಾದರೂ ಕೂಡ ಎಷ್ಟು ಭಾರ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಬಹುದು. ನಿರಂತರವಾದಂಥ ಹೋರಾಟ, ಉಳಿಸಿಕೊಳ್ಳುವಂತಹ ನಿರಂತರವಾದಂತಹ ಪ್ರಯತ್ನ, 7 ವರ್ಷಗಳ ಕಾಲ ಆಸ್ಪತ್ರೆಯ ಸುತ್ತಾಟ, ಇವೆಲ್ಲವೂ ಕೂಡ ಅಂತ್ಯವಾಯಿತು. ಆದರೆ ಇಷ್ಟೆಲ್ಲ ಪ್ರಯತ್ನಗಳು ನಡೆದರೂ ಕೂಡ ಈ ಒಂದು ಮಾರಕ ಕಾಯಿಲೆಯಿಂದ ಆಕೆಯನ್ನು ಉಳಿಸಿಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ವಲ್ಲ ಅನ್ನೋದು ಮಾತ್ರ ಅತ್ಯಂತ ಬೇಸರದ ಸಂಗತಿ. ಹಾಗಾಗಿನೇ ಹೇಳ್ತಾ ಇರೋದು, ಇಂತಹ ಕಾಯಿಲೆಗಳ ಬಗ್ಗೆ ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ಸಣ್ಣ ಕಾಯಿಲೆ ಸಣ್ಣದು ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡಿದರೆ ಮುಂದೆ ಅತಿಯಾದ ಬಳಿಕ ಏನೂ ಕೂಡ ಮಾಡೋಕ್ಕೆ ಸಾಧ್ಯವಿರದಂಥ ಪರಿಸ್ಥಿತಿಗೆ ನಾವು ತಲುಪೋದಂತೂ 100ಕ್ಕೆ 100 ಸತ್ಯ. ಇದಕ್ಕೆ ರಶ್ಮಿ ಲೀಲಾ ಅವರ ಜೀವನವೇ ಬೆಸ್ಟ್ ಎಕ್ಸಾಂಪಲ್. ಇವರಿಗೆ ಆರಂಭದಲ್ಲೇ ಗೊತ್ತಾಯಿತು, ಆರಂಭದಲ್ಲೇ ಟ್ರೀಟ್ಮೆಂಟ್ ಶುರು ಮಾಡಿದ್ರು, ಎಲ್ಲದೂ ಕೂಡ ಮಾಡಿದ್ರು. ಎಂಡ್ ಆಫ್ the ಡೇಗೆ ಏನಾಯಿತು? ಹೀಗಾಗಿ ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಅಂತೇಳಿ ಹೇಳ್ತಾ, ಹಾಗೆಯೇ ನಿಮಗೆ ರಶ್ಮಿ ಲೀಲಾ ಅವರು ನಟಿಸಿದಂಥ ಯಾವ ಧಾರಾವಾಹಿ ಇವತ್ತಿಗೂ ಕೂಡ ಕಾಡುತ್ತೆ, ಯಾವ ಪಾತ್ರ ಕಾಡುತ್ತೆ, ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಕೊನೆಯ ಮಾತುಗಳೇನು, ರಶ್ಮಿ ಲೀಲಾ ಅವರ ಆತ್ಮಕ್ಕೆ ಶಾಂತಿ ಕೋರೋದಾದರೆ ನಿಮ್ಮ ಶಾಂತಿಯನ್ನು ಕೂಡ ಕೋರಿ ಅಂತೇಳಿ ಹೇಳ್ತಾ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.